ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ನಿಮ್ಗೆ ಯಾವ ಪಕ್ಷ ಬಂದ್ರೆ ಚಲೋ ಅನ್ಸುತ್ತೆ ಈ ಬಾರಿ?
ಹಾಂ, ನಮಗೆ ಕಾಂಗ್ರೆಸ್ ಪಕ್ಷ ಬಂದ್ರೆ ಚಲೋ.
ಯಾಕಾಗಿ ಕಾಂಗ್ರೆಸ್?
ಕಾಂಗ್ರೆಸ್ ಅಂದರೆ ಅವ್ರ ಗ್ಯಾರಂಟಿ, ಅವರ ಬಂದಿದ್ರೆ ಗ್ಯಾರಂಟಿ ಅನ್ನಭಾಗ್ಯ ಯೋಜನೆ ಮತ್ತು ಅದು ಎರಡು ಸಾವಿರ ಅವ್ರ ಯೋಜನೆ ಚಲೋ ಐತಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಬಡವ ಮಂದಿಗೆ ಸ್ವಲ್ಪ ಸಹಾಯಧನ ಮಾಡತ್ತಾ ಇದ್ದಾರೆ.
ಹ್ಮ್
ಈ ಫಸ್ಟ್ ಟೈಮ್ ಕಾಂಗ್ರೆಸ್ ಸರ್ಕಾರ ಫಸ್ಟ್ ಟೈಮ್ ಇದು ಯೋಜನೆ ಎಲ್ಲ ತಂದಿದೆ.
ಹ್ಮ್
ಅದು ಬಿ ಜೆ ಪಿ ಸರ್ಕಾರ ಯಾವತ್ತೂ ತಂದಿಲ್ಲ.
ಹ್ಮ್
ಅದಕ್ಕೆ ನಮ್ಮ ಕಾಂಗ್ರೆಸ್ಸನ್ನೇ ಭಾಳ ಸಪೋರ್ಟ್.
ಇದರಿಂದ ಬಡವ್ರಿಗೆ ಹೆಲ್ಪ್ ಆಗಿದೆಯಾ?
ಬಡವ್ರಿಗೆ ಹೆಲ್ಪ್ ಆಗಿದೆ ಮೇಡಮ್. ಎರಡು ಸಾವಿರ ಬಂದರೆ ಅವ್ರಿಗೆ ಸ್ವಲ್ಪ ಮನೆ ಎಲ್ಲ ಚಲನ ಚಲನ ಆಗ್ತೈತಿ.
ಹ್ಮ್
ಮತ್ತು ಅದು ಪ್ರಾ ಪ್ರ
ಅದು B J B J P ಒಳಗೆ
ಹ್ಮ್
ಪ್ರಾಬ್ ಹಾಂ
ಜೀರೋ ಅಕೌಂಟ್ ಮೇಲೆ
ಹ್ಮ್
ಪಂದ್ರ ಕಿತಿ ಪಂದ್ರ म्हणतात
ಹದಿನೈದು ಹದಿನೈದು
ಹದಿನೈದು ಸಾವಿರ.
ಹದಿನೈದು ಸಾವಿರ ಕೊಡ್ತಾರೆ ಹೇಳಿ ಹೇಳಿದ್ರಿ.
ಹ್ಮ್ ಹ್ಮ್
ಅದು ಏನು ರೊಕ್ಕ ಕೊಟ್ಟಿಲ್ಲ, ಗ್ಯಾರಂಟಿ ಇಲ್ಲ,
ಕೊಟ್ಟಿಲ್ಲ, ಹಾ
ಗ್ಯಾರಂಟಿ ಇಲ್ಲ.
ಹಾ ಕಾಂಗ್ರೆಸ್ ಹೆಂಗ್ ಹೇಳಿದ್ರು ಹಂಗ್ ಕೊಟ್ಟು ನುಡಿದಂತೆ ನಡೆದಿದ್ದಾರೆ.
ಅದ್ರ ಬಗ್ಗೆ ನಡೀತದೆ ಐತೆ ಬರಬೇಕು.
ಹಾ ಹಾಗಾಗಿ ಕಾಂಗ್ರೆಸ್ ಬರಬೇಕು. ಓಕೆ, ಹೇಳಿ.
ಕಾಂಗ್ರೆಸ್ ಸರ್ಕಾರ ನಮ್ಗೆ ಭಾಳ ಚಲೋ ಇದೆ. ಬಸ್ಸಿಂದ ಟಿಕೆಟ್ ಫ್ರೀ ಮಾಡಿದ್ದಾರೆ.
ಫ್ರೀ ಮಾಡಿದ್ದು. ಹ್ಮ್.
ಮತ್ತು ಆ ರೀತಿ ಎಲ್ಲ ಥರ ಯೋಜನೆಗಳ ಚಲೋ ಮಾಡಿದ್ದಾರೆ ಕೆಲಸ ಕರ್ನಾಟಕ ಒಳಗೆ.
ಹ್ಮ್.
ಹಾಗೆ ಕಾಂಗ್ರೆಸ್ ಬರಬೇಕು ಅಂತ ನಮ್ಮ.